ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿಕೊಂಡು ತ್ರಿಕಾಲ ಜ್ಞಾನಿಗಳಾಗಿ, ಭಕ್ತ ಪ್ರೇಮಿಗಳಾಗಿ, ಭಕ್ತ ಬಂಧುಗಳ ಬದುಕನ್ನು ಬೆಳಗಿದಂತಹ ಮಹಾಮಹಿಮರಾದ ಪೂಜನೀಯ ಮುರುಘೇಂದ್ರ ಶಿವಯೋಗಿಗಳವರ ಪಾವನ ಚೈತನ್ಯಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ, ತ್ರಿಕಾಲ ಲಿಂಗ ಪೂಜಾ ನಿಷ್ಠರಾಗಿ ಭಕ್ತ ಬಂಧುಗಳ ಬದುಕನ್ನು ಬೆಳಗುತ್ತಾ ಇರುವಂತಹ ಪೂಜನೀಯ ಗುರುಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ಶೇಗುಣಶಿಯ ಈ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಇಂತಹ ಅರ್ಥಪೂರ್ಣವಾದ ಅನುಭವಪೂರ್ಣವಾದ ಕಾರ್ಯಕ್ರಮದ ಈ ಒಂದು ಪವಿತ್ರವಾಗಿರುವಂತಹ ವೇದಿಕೆಯಲ್ಲಿ ತಮ್ಮೊಂದಿಗೆ ಚಿಂತನಪರ ಮಾತುಗಳನ್ನು ಹಂಚಿಕೊಂಡಿರುವಂತಹ ನಮ್ಮ ಶೇಗುಣಶಿಯ ಕಲ್ಮೇಶ್ವರ ಆಶ್ರಮದ ಪರಮ ಪೂಜ್ಯರು ಅನುಭಾವಿಗಳು ಆಗಿರುವಂತಹ ಸದ್ಗುರು ಸಮರ್ಥ ಹನುಮಂತಪ್ಪ ಮಹಾರಾಜರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಇಲ್ಲಿ ತಮಗೆಲ್ಲ ಭಕ್ತಿಯ ಪದಗಳನ್ನು ಪ್ರಸ್ತುತಪಡಿಸ್ತಾ ಸಂಗೀತದ ರಸದೌತಣವನ್ನು ಉಣಬಡಿಸ್ತಾ ಇರುವಂತಹ ಭಜನಾ ಮಂಡಳಿಯ ಎಲ್ಲ ಸದಸ್ಯರಲ್ಲಿ, ನಿರೂಪಣೆಯನ್ನು ಮಾಡ್ತಾ ಇರುವಂತಹ ಆದರ್ಶ ಶಿಕ್ಷಕರಾಗಿರುವಂತಹ ಗಲಗಲಿಯವರಲ್ಲಿ ಶ್ರದ್ಧಾ ಭಕ್ತಿಯಿಂದ ತಾವೆಲ್ಲ ಇಲ್ಲಿ ಕುಳಿತುಕೊಂಡಿದ್ದೀರಿ. ತಮಗೆಲ್ಲ ಶರಣು ಶರಣಾರ್ಥಿಗಳು.